ಇಂದಿನ ಸಚೇತನ ಚಟುವಟಿಕೆ. ಎಲ್ಲರಿಗೂ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಈ ದಿನವನ್ನು ವಿಶ್ವಸಂಸ್ಥೆ 1975ರಲ್ಲಿ ಈ ದಿನವನ್ನು ವಿಶ್ವ ಮಹಿಳಾ ದಿನ ಎಂದು ಘೋಷಿಸಿತು. ಅಂತಾರಾಷ್ಟ್ರೀಯ ಮಹಿಳಾ ದಿನವನ್ನು ಪ್ರತಿ ವರ್ಷ ಮಾರ್ಚ್ 8ರಂದು ಜಗತ್ತಿನಾದ್ಯಂತ ಆಚರಿಸಲಾಗುತ್ತದೆ. ಮಹಿಳೆಯರ ಸಾಧನೆಗಳನ್ನು ಸ್ಮರಿಸಲು, ಲಿಂಗ ಪಕ್ಷಪಾತದ ವಿರುದ್ಧ ಜಾಗೃತಿ ಮೂಡಿಸಲು ಹಾಗೂ ಸಮಾನತೆಗಾಗಿ ಕ್ರಮ ತೆಗೆದುಕೊಳ್ಳಲು ಈ ದಿನವನ್ನು ಆಚರಿಸಲಾಗುತ್ತದೆ. ಕಿತ್ತೂರು ರಾಣಿ ಚೆನ್ನಮ್ಮ.
ಪ್ರತಿಭಾದೇವಿ ಸಿಂಗ್ ಪಾಟೀಲ್.
ಪ್ರತಿಭಾದೇವಿ ಸಿಂಗ್ ಪಾಟೀಲ್.
ಜೋರಾಗಿ ಹೇಳ್ರಿ.
IPS ಅಧಿಕಾರಿ ಕಿರಣ್ ಬೇಡಿ.
ಸಾನಿಯಾ ಮಿರ್ಜಾ.
ಸಾನಿಯಾ ಮಿರ್ಜಾ. ಕ್ರಿಕೆಟ್ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್. ಭಾರತದ ಮೊದಲ ಮಹಿಳಾ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿ. ಪರಿಸರ ಪ್ರೇಮಿ ಸಾಲುಮರದ ತಿಮ್ಮಕ್ಕ. ಕಿತ್ತೂರಾಣಿ ಚೆನ್ನಮ್ಮ.
ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.
ಒನಕೆ ಓಬವ್ವ.
ದೇಶದ ಸೈನಿಕ.
ಭಾರತದ ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ.
ಹೆಣ್ಣೊಂದು ಕಲಿತರೆ
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ.
ನಿಮ್ ಪಾತ್ರ ಹೇಳ್ರಿ ಫಾಸ್ಟ್.
ಕಿತ್ತೂರಾಣಿ ಚೆನ್ನಮ್ಮ.
ನಾನು ಅಂದ್ರ.
ನಾನು ದೇಶದ ಸೈನಿಕನ ಪಾತ್ರವನ್ನು. ನಾನು ಅಪೇಕ್ಷಾ. ನಾನು ವೈದ್ಯರ ಪಾತ್ರವನ್ನು ಮಾಡುತ್ತೇನೆ.
ನಾನು ಲತಾ. ನಾನು ಸಾಲುಮರದ ತಿಮ್ಮಕ್ಕ. ಸಾವಿರಾರನ್ನು ಗಿಡಗಳನ್ನು ಹಚ್ಚಿದ್ದೇನೆ. ನಾನು ಸ್ನೇಹ.
ವಿಶ್ವ.
ವಿಶ್ವ ಸುಂದರಿ. ನಾನು ತನು. ಸಾವಿತ್ರಿಬಾಯಿ ಫುಲೆ. ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದೇನೆ. ನಾನು ಅಕ್ಕ. My name is Aradhya. I am police. ನಾನು ಮೇರಿ ಕೋಮ್. ನಾನು ಜೀಜಾಬಾಯಿ.
ನಾನು ಒನಕೆ ಓಬವ್ವ.
ಹೆಣ್ಣೊಂದು ಕಲಿತರೆ
ಹೆಣ್ಣೊಂದು ಕಲಿತರೆ
ಶಾಲೆಯೊಂದು ತೆರೆದಂತೆ.
ಶಾಲೆಯೊಂದು ತೆರೆದಂತೆ.
ತೊಟ್ಟಿಲು ತೂಗುವ ಕೈ
ತೊಟ್ಟಿಲು ತೂಗುವ ಕೈ
ಜಗತ್ತನ್ನೇ ತೂಗಬಲ್ಲದು.
ಜಗತ್ತನ್ನೇ ತೂಗಬಲ್ಲದು.
ಹೆಣ್ಣು ಅಬಲೆಯಲ್ಲ, ಸಬಲೆ.
ಹೆಣ್ಣು ಅಬಲೆಯಲ್ಲ, ಸಬಲೆ.
ಧನ್ಯವಾದಗಳು.